ಸ್ನೇಹಿತರೆ ನಮಸ್ಕಾರ. ಐದು ನಿಮಿಷದ ವಿಡಿಯೋ ನಮ್ಮ ರೈತ ಸ್ನೇಹಿತರೆ ಯಾರು ಸಹ ಸ್ಕಿಪ್ ಮಾಡದೆ ನೋಡಿ. ಏನು ಅಂತಂದ್ರೆ ಇದರಲ್ಲಿ ನಮ್ಮ ರೈತರ ಆದಾಯವನ್ನು ಸುಸ್ಥಿರಗೊಳಿಸುವಂತಹ ಒಂದು ಮಾಹಿತಿ ಇದೆ. ಯಾವತ್ತು ನಮ್ಮ ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ಪ್ರಕಾರ ಯಾವತ್ತೂ ನಮಗೆ ನಮ್ಮ ರೈತ ಸ್ನೇಹಿತರಿಗೆ ಯಾವತ್ತೂ ನಷ್ಟನೇ ಬರೋದಿಲ್ಲ. ಸ್ನೇಹಿತರೆ, ಆ ಮಾಹಿತಿ ಏನು ಅಂತಂದ್ರೆ ಬಹುಶಃ ನಮ್ಮ ರೈತ ಸ್ನೇಹಿತರಿಗೆ ಯಾವಾಗ ನಷ್ಟ ಆಗೋದು? ಒಂದು ಅಕಾಲಿಕ ಮಳೆಯಿಂದ ನಷ್ಟ ಆಗುತ್ತೆ, ತೀವ್ರ ಮಳೆಯಿಂದ ನಷ್ಟ ಆಗುತ್ತೆ, ಪ್ರವಾಹದಿಂದ ನಷ್ಟ ಬರುತ್ತೆ, ಇನ್ನು ವನ್ಯಪ್ರಾಣಿಗಳಿಂದ ಇದು ನಷ್ಟ ಬರುತ್ತೆ, ಇನ್ನು ಆಲಿಕಲ್ಲು ಮಳೆಯಿಂದ, ಈ ರೀತಿ ಹಲವಾರು ಕಾರಣಗಳಿಂದ ನಮ್ಮ ರೈತರು ನಷ್ಟಕ್ಕೆ ತುತ್ತಾಗ್ತಾರೆ. ಇಂತಹ ಸಂದರ್ಭಗಳನ್ನ ನಾವು ಯಾವ ರೀತಿ ಎದುರಿಸಬೇಕು, ಅದಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು, ಇನ್ನು ಯಾವತ್ತೂ ನಷ್ಟ ಬರದೇ ಇರೋ ರೀತಿ ನಾವು ಏನು ಮಾಡಬೇಕು, ಆ ಒಂದು ಯೋಜನೆ ಬಗ್ಗೆ ನಾವು ಇವತ್ತು ಮಾಹಿತಿ, ಆ ಯೋಜನೆದ ಕಂಪ್ಲೀಟ್ ಡೀಟೇಲ್ಸ್ ನಾವು ಏನು ಮಾಡಬೇಕು, ಎಲ್ಲಿ, ಯಾವಾಗ, ಯಾವ ರೀತಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ಸ್ನೇಹಿತರೆ. ಈ ರೀತಿ ರೈತ ಸ್ನೇಹಿತರಿಗೆ ನಷ್ಟ ಬರುವಂತಹ ಒಂದು ಸಂದರ್ಭ ಬಹುಶಃ ಏನೋ ಒಂದು ನಾವು ಭೂಮಿಯನ್ನ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ ನಾವು ಬಿತ್ತನೆ ಮಾಡೋದಕ್ಕೋಸ್ಕರ. ಅಂತಹ ಸಂದರ್ಭದಲ್ಲಿ ನಮಗೆ ಬಿತ್ತನೆ ಮಾಡಕ್ಕೇನೆ ಆಗ್ಲಿಲ್ಲ, ತೀವ್ರ ಮಳೆಯಿಂದ ನಮಗೆ ಆ ಬಿತ್ತನೆ ಮಾಡಕ್ಕಾಗ್ಲಿಲ್ಲ, ಇಲ್ಲ ಅಂತಂದ್ರೆ ಪ್ರವಾಹದಿಂದ ನಮಗೆ ಬಿತ್ತನೆ ಮಾಡಕ್ಕಾಗ್ಲಿಲ್ಲ. ಇಂತಹ ಸಂದರ್ಭದಲ್ಲೂ ಸಹ ನಮಗೆ ಇದರಿಂದ ಪರಿಹಾರ ಸಿಗುತ್ತೆ. ಇನ್ನು ನಮ್ಮ ರೈತ ಸ್ನೇಹಿತರು ಭೂಮಿನ ರೆಡಿ ಮಾಡಿ ಬಿತ್ತನೆ ಮಾಡಿದೀವಿ, ಮೊಳಕೆ ಬರುವಷ್ಟರಲ್ಲಿ ತೀವ್ರ ಮಳೆ, ಇಲ್ಲ ಅಂತಂದ್ರೆ ಯಾವ್ದಾದೊಂದು ಕಾರಣಕ್ಕೆ ಹಾನಿಯಾಗುತ್ತೆ, ಅದಕ್ಕೂ ಪರಿಹಾರ ಇದೆ. ಇನ್ನು ಎರಡು ಇನ್ನು ಮೂರನೇದಾಗಿ ನಾವು ನೋಡೋದಾದ್ರೆ, ನಾವು ಭೂಮಿ ರೆಡಿ ಮಾಡಿದೀವಿ, ಬಿತ್ತನೆನೂ ಮಾಡಿದೀವಿ, ಬಿತ್ತನೆ ಈ ರೀತಿ ಮೊಳಕೆಗೆ ಬಂದು ನಿಂತಿರುತ್ತೆ, ಮೊಳಕೆ ಆಗಿ ಕಟಾವಿಗೆ ಬಂದು ನಿಂತಿರುವಂತಹ ಒಂದು ಸಂದರ್ಭದಲ್ಲಿ ತೀವ್ರ ಮಳೆ ಬಂದಾಗ ಏನಾಗುತ್ತೆ, ಯಾವ್ದಾದೊಂದು ಕಾರಣಕ್ಕೆ ಮೊದಲು ಹೇಳಿರೋ ತರ ತೀವ್ರ ಮಳೆ, ಆಲಿಕಲ್ಲು ಮಳೆ, ಪ್ರವಾಹ, ಇನ್ನು ಭೂಕುಸಿತ, ವನ್ಯಪ್ರಾಣಿಗಳ ಕಾಟ, ಯಾವುದಾದೊಂದು ರೀತಿಯಲ್ಲಿ ನಮಗೆ ಹಾನಿ ಆಗುತ್ತೆ. ಇಂತಹ ಸಂದರ್ಭದಲ್ಲೂ ಪರಿಹಾರ ಇದೆ. ಇನ್ನು ನಾಲ್ಕನೇದಾಗಿ ಕೆಲವೊಂದು ನಾವು ಬೆಳೆಗಳಿದೆ. ಏನಂತಂದ್ರೆ ಇವಾಗ ಭತ್ತ ನಾವಿಲ್ಲಿ ನೋಡಿದೀವಿ. ಈ ಭತ್ತ ನಾವೇನ್ ಮಾಡ್ತೀವಿ ಅಂತಂದ್ರೆ ಇದನ್ನ ನಾವು ಕಟಾವು ಮಾಡಿ ಒಣಗಕ್ಕಿಡ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ತೀವ್ರ ಮಳೆ ಬಂದ್ರೆ ಏನಾಗುತ್ತೆ, ಸಂಪೂರ್ಣ ನಾಶ ಆಗುತ್ತೆ. ಇದಕ್ಕೂ ಪರಿಹಾರ ಇದೆ. ಇನ್ನು ಇದೆಲ್ಲ ನಮಗೆ ಬೆಳೆ ಮಧ್ಯೆ ಬರುವಂತಹ ಬೆಳೆ ನಾವು ಬಿತ್ತನೆ ಮಾಡಿ ಕಟಾವಿನವರೆಗೆ ಇರುವಂತಹ, ಕಟಾವಿನ ನಂತರ ನಾವು ಗೋದಾಮಿಗೆ ಹೋಗುವವರೆಗಿನ ನಮಗಿರುವಂತಹ ನಷ್ಟದ ಸಾಧ್ಯತೆಗಳು, ಅದಕ್ಕೆ ಪರಿಹಾರ ಇರೋದು. ಇನ್ನು ಹೆಚ್ಚಿನದಾಗಿ ಏನು, ನಾವು ಇಷ್ಟೊಂದು ಎಕರೆನಲ್ಲಿ ನಾವು ಭತ್ತ ಇನ್ನು ಯಾವುದಾದ್ರೂ ಒಂದು ಬೆಳೆನ ನಾವು ಬೆಳೆದಿರ್ತೀವಿ, ನಾವು ಒಂದು ಎಕ್ಸೆಪ್ಟ್ ನಾವು ಇಷ್ಟು ಕ್ವಿಂಟಲ್ ನಮಗೆ ಇದರಲ್ಲಿ ಬರಬೇಕು ಅನ್ನೋ ಎಕ್ಸೆಪ್ಟ್ ಮಾಡಿರ್ತೀವಿ. ಆದ್ರೆ ಅದರಲ್ಲಿ ಕೇವಲ ಕಾಲು ಭಾಗ ಮಾತ್ರ ನಮಗೆ ಬೆಳೆ ಬಂದಿರೋದು, ಇಳುವರಿ ಅಷ್ಟೇ ಬಂದಿರೋದು. ಆವಾಗ್ಲೂ ಇದಕ್ಕೆ ಪರಿಹಾರ ಇದೆ. ಅದೇ ಪರಿಹಾರ ನಮ್ಮ ರೈತ ಸ್ನೇಹಿತರದ್ದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸೋದು, ಅವರ ನಷ್ಟಕ್ಕೆ ತುತ್ತಾಗೋದನ್ನ ತಪ್ಪಿಸೋದಕ್ಕೋಸ್ಕರ ಅವರು ಸ್ವಾವಲಂಬಿಗಳಾಗಿ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಸಲುವಾಗಿ ತಗೊಂಡ್ ಬಂದಿರುವಂತಹ ಒಂದು ಯೋಜನೆನೇ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅನ್ನೋದು. ಇದು ಎರಡ್ ಸಾವಿರದ ಹದಿನಾರಲ್ಲೇ ಬಂದಿದೆ. ಆದ್ರೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಎಲ್ಲಾ ರೈತರಿಗೂ ಸಿಗುವಂತಾಗು ಸಿಗುವಂತಾಗ್ಲಿ ಅನ್ನೋದು ಆಶಯದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ಮಾಡ್ತಾ ಇದೆ ಅಂತಾರೆ, ಇನ್ನಷ್ಟು ವಿಸ್ತರಣೆ ಅದನ್ನ ಮಾಡ್ತಾ ಇದೆ. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನಾವು ಹೇಗೆ ಅದನ್ನ ಅರ್ಜಿ ಸಲ್ಲಿಸಬೇಕು, ಹೇಗೆ ನಮಗೆ ಎಷ್ಟುವರೆಗೆ ನಮಗೆ ಅದರಲ್ಲಿ ಪರಿಹಾರ ಸಿಗುತ್ತೆ, ನಾವು ಏನ್ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಇದು ಅಲ್ಪಾವಧಿ ಬೆಳೆಗೂ ಇರುತ್ತೆ, ಇನ್ನು ವಾರ್ಷಿಕ ಬೆಳೆಗಳಿಗೂ ಇದೆ. ಇದು ಸಂರಕ್ಷಣೆ ಅನ್ನೋ ಒಂದು ಆಪ್ ಇದೆ. ಈ ಅಪ್ಲಿಕೇಶನ್ ಅಲ್ಲಿ ಹೋದ್ರೆ ನಾವು ಯಾವ ಜಿಲ್ಲೆಯವರು, ನಮಗೆ ಇಲ್ಲಿ ಯಾವುದೆಲ್ಲ ಬೆಳೆಗಳಿಗೆ ನಮಗೆ ಪರಿಹಾರ ಸಿಗುತ್ತೆ, ವಿಮೆ ಸಿಗುತ್ತೆ, ಇನ್ನು ಅದು ಎಷ್ಟು ನಾವು ಪ್ರೀಮಿಯಂ ಏನು ಕಟ್ಟಬೇಕು ಅನ್ನೋದು. ಪ್ರೀಮಿಯಂ ಅನ್ನೋದು ನಮ್ಮ ಸ್ನೇಹಿತರೆ, ನಮ್ಮ ಸ ಸರ್ಕಾರಗಳು ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಏನ್ ಮಾಡಿದೆ ಅಂತಂದ್ರೆ ಕೇವಲ ಒಂದು ಹೆಕ್ಟೇರ್ ಲೆಕ್ಕದಲ್ಲಿ ಬರೋದು ಇದು, ಎಕರೆ ಲೆಕ್ಕದಲ್ಲಿ ಬರೋದಿಲ್ಲ. ಒಂದು ಭತ್ತನ ಯಾವ್ದಾದ್ರು ಒಂದು ಬೆಳೆ ಆಗ್ಲಿ ಅದು ಹೆಕ್ಟೇರ್ ಲೆಕ್ಕದಲ್ಲಿ ಇರಬೇಕು. ಈ ಹೆಕ್ಟೇರ್ ಲೆಕ್ಕದಲ್ಲಿ ಇದು ಬರಬೇಕಾದ್ರೆ ಸ್ನೇಹಿತರೆ, ಆ ಒಂದು ಪ್ರೀಮಿಯಂ ಬರೋದು ಕೇವಲ ಒಂದು ಎರಡು ಸಾವಿರ ರೂಪಾಯಿ ಮಾತ್ರ. ಹೆಕ್ಟೇರ್ ಒಂದು ಲಕ್ಷದ ಆದಾಯದಾದ್ರೆ ಕೇವಲ ಒಂದರಿಂದ ಎರಡು ಸಾವಿರ ರೂಪಾಯಿ ಮಾತ್ರ ನಮಗೆ ಏನಿರುತ್ತೆ ಪ್ರೀಮಿಯಂ ಚಾರ್ಜ್ ಇರುತ್ತೆ. ಬಟ್ ನಮಗೆ ಸಿಗುವಂತಹ ಪರಿಹಾರ ಏನು? ಇವಾಗ ಯಾವುದೇ ಸಂದರ್ಭದಲ್ಲೂ, ಇವಾಗ ಮೊಳಕೆ ಸಂದರ್ಭದಲ್ಲಿ ಬಿತ್ತನೆ ಬಿತ್ತನೆ ಮಾಡಕ್ಕಾಗ್ಲಿಲ್ಲ, ಭೂಮಿ ರೆಡಿ ಮಾಡಿದೀವಿ ಅಂದ್ರೂ ಪರಿಹಾರ ಇದೆ. ಇನ್ನು ಮೊಳಕೆ ಬಂದಿದೆ, ಅಷ್ಟೊತ್ತಿಗೆ ಅಕಾಲಿಕ ಮಳೆ ಏನಾದ್ರೂ ಬಂತು, ಆವಾಗ್ಲೂ ಪರಿಹಾರ ಇದೆ. ಇನ್ನು ಕಟಾವಿನ ಸಂದರ್ಭದಲ್ಲಿ ಆವಾಗ್ಲೂ ಪರಿಹಾರ ಇದೆ. ಕಟಾವಿನ ನಂತರ ಆವಾಗ್ಲೂ ಪರಿಹಾರ ಇದೆ. ಇನ್ನು ಕಟಾವಿನ ನಂತರ ಇಳುವರಿ ಕಡಿಮೆ ಆಯ್ತು ಅಂತಂದ್ರೆ ಆವಾಗ್ಲೂ ಪರಿಹಾರ ಇದೆ. ಯಾವ ರೀತಿ ಇವರು ಪರಿಹಾರ ನೀಡ್ತಾರೆ ಅಂತಂದ್ರೆ, ಈ ಸ್ಕೀಮ್ ಒಳಗಡೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಯಾವ ರೀತಿ ನಮಗೆ ಪರಿಹಾರ ನೀಡುತ್ತೆ ಅಂತಂದ್ರೆ, ಐದು ವರ್ಷದ ಮ್ಯಾಕ್ಸಿಮಮ್ ಬೆಳೆ ಏನಿದೆ ಆವಾಗ ಅವರಿಗೆ ಸಿಕ್ಕಿರುವಂತಹ ಆದಾಯನ ನೋಡ್ತಾರೆ. ಅದರಡಿಯಲ್ಲಿ ಕಡಿಮೆ ಸಿಕ್ಕಿರೋದೆಲ್ಲ ನೋಡೋದು, ಅತಿ ಹೆಚ್ಚು ಏನ್ ಸಿಕ್ಕಿದೆ ಅವರಿಗೆ, ಇಳುವರಿ ಏನ್ ಸಿಕ್ಕಿದೆ ಅದ್ರ ಆಧಾರದ ಅಡಿಯಲ್ಲಿ ಅವರಿಗೆ ಪರಿಹಾರ ಸಿಗುತ್ತೆ. ಇವಾಗ ನಮಗೆ ಏನು ನಮಗೆ ಬೆಳೆನೇ ಸಿಗ್ಲಿಲ್ಲ ಅಂದ್ರೂ, ನಾವು ಬಿತ್ತನೆ ಮಾಡಿರೋದು ಮಾತ್ರ ಅಂತಂದ್ರೂ ನಮಗೆ ಪರಿಹಾರ ಇದೆ. ಇವಾಗ ಸ್ನೇಹಿತರೆ, ನಮಗೆ ನಷ್ಟದ ಸಾಧ್ಯತೆಯೇ ಇಲ್ಲ, ಯಾವ ರೀತಿನಲ್ಲೂ ನಮಗೆ ನಷ್ಟದ ಸಾಧ್ಯತೆ ಇರೋದಿಲ್ಲ. ಇನ್ನು ಇದಕ್ಕೆ ಯಾರೆಲ್ಲ ಅರ್ಹರು ಅಂತಂದಾಗ ಪ್ರತಿಯೊಬ್ಬ ರೈತರಿಗೂ ಅರ್ಹತೆ ಇದೆ, ಇದನ್ನ ಪಡಿಬಹುದು. ಇದನ್ನ ವಿಮಾ ಕಂಪನಿಗಳು ಸುಮಾರಿದೆ. ಈ ಪ್ರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಹಲವಾರು ಕಂಪನಿಗಳು ನಮಗೆ ಕೊಡುತ್ತೆ, ಯಾರಿಗೂ ಇಲ್ಲ ಅನ್ನೋದಕ್ಕೆ ಆಗೋದಿಲ್ಲ, ಎಲ್ರಿಗೂ ಕೊಡ್ತಾರೆ. ಇನ್ನು ನಾವು ಸಾಲ ಪಡೆದಿರುವಂತಹ ರೈತ ಆದ್ರೆ ಮಸ್ತ್ ಆಗಿ ಇದಕ್ಕೆ ಇನ್ಕ್ಲೂಡ್ ಆಗಿರ್ಬೇಕು, ಇದನ್ನ ಅದು ಅಪ್ಲೈ ಮಾಡಿರ್ಲೇಬೇಕು. ಯಾಕೆಂದ್ರೆ ಅವರಿಗೆ ಅದನ್ನ ಸಾಲನ ಮರುಪಾವತಿ ಮಾಡ್ಬೇಕು. ಅಂತ ಸಂದರ್ಭದಲ್ಲಿ ನಷ್ಟ ಬಂದ್ರೆ ಇನ್ನಷ್ಟು ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಅವರು ಸಹ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಇದ್ರೊಳಗಡೆ ಇದ್ರದ್ದು ಫಲಾನುಭವಿಗಳಾಗ್ಬೇಕು. ಇವಾಗ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರನೂ ಇದೆ, ಬಟ್ ಆ ಪರಿಹಾರನ ನಾವು ಹೇಗೆ ಪಡೆಯೋದು? ನಾವು ಇವಾಗ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನಮ್ಮ ರೈತರು ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಸ್ಕೀಮಿಗೆ ಸೇರ್ಕೊಂಡಿದ್ದಾರೆ, ಇದರಲ್ಲಿ ವಿಮೆ ಮಾಡಿಸ್ಕೊಂಡಿದ್ದಾರೆ. ಪರಿಹಾರ ಪಡೆಯೋದು ಯಾಕೆ? ಉದಾಹರಣೆಗೆ ಯಾವುದಾದ್ರೂ ಒಂದು ಜಿಲ್ಲೆ ಅಲ್ಲಿ ತೀವ್ರ ಮಳೆ, ಇಲ್ಲ ಅಂತಂದ್ರೆ ಮಳೆನೇ ಬಂದಿಲ್ಲ, ಇಲ್ಲ ಅಂತಂದ್ರೆ ಬೇರೆ ಯಾವುದಾದ್ರು ಪ್ರವಾಹ, ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಆ ಜಿಲ್ಲೆಗಳನ್ನ, ಆ ತಾಲೂಕುಗಳನ್ನ ಬರ ಪರಿಹಾರ ಬರ ಪೀಡಿತ ಅಂತ ಘೋಷಣೆ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಯಾರೆಲ್ಲ ವಿಮೆದಾರರಿದ್ದಾರೆ ಅವರಿಗೆಲ್ರಿಗೂ ಅದರ ಅಡಿಯಲ್ಲೇ ಪರಿಹಾರ ಸಿಗುತ್ತೆ. ಇನ್ನು ನಮ್ಮ ಜಿಲ್ಲೆನಲ್ಲಿ ನನ್ನ ಗ್ರಾಮ ಮಾತ್ರ ಸಮಸ್ಯೆಗೆ ತುತ್ತಾಗಿರೋದು, ಇಲ್ಲ ಅಂತಂದ್ರೆ ನನ್ನ ಒಂದು ಮೂರ್ ನನ್ನ ಗದ್ದೆ ಮಾತ್ರ, ನಮ್ಮ ಸ್ನೇಹಿತರ ಸ್ವಲ್ಪ ಗದ್ದೆ ಮಾತ್ರ ಏನಾಗಿರೋದು, ಹೊಲ ನಮ್ಮ ಬೆಳೆ ಮಾತ್ರ ಹಾನಿಯಾಗಿರೋದು ಅಂತಂದಾಗ ನಾವು ಆವಾಗ ನಾವು ಹೇಗೆ ಪಡೆಯೋದು? ಆ ಒಂದು ವಿಲೇಜ್ ರಾಜ್ಯ ಸರ್ಕಾರ ಯಾವತ್ತೂ ಬರಪೀಡಿತ ಅಂತ ಘೋಷಣೆ ಮಾಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಎಪ್ಪತ್ತೆರಡು ಗಂಟೆಗಳ ಒಳಗಾಗಿ ಆನ್ಲೈನ್ ನಲ್ಲಿ ಅದಕ್ಕಿರುವಂತಹ ಸೈಟ್ ನಲ್ಲಿ ನಾವು ಅದರ ಸಂರಕ್ಷಣೆ ಆಪ್ ಇದೆ, ಅದರಲ್ಲಿ ನಾವ್ ಏನ್ ಮಾಡಬೇಕು ಅಂತಂದ್ರೆ ನಾವು ನಮ್ಮ ಫೋಟೋನ ಅಪ್ಡೇಟ್ ಮಾಡಬೇಕು, ಪರಿಹಾರಕ್ಕೆ ಅಪ್ಲೈ ಮಾಡಬೇಕು. ಹದಿನೈದು ದಿನಗಳ ಒಳಗಡೆ, ಯಾವುದೇ ಸಂದರ್ಭದಲ್ಲೂ ಹದಿನೈದು ದಿನಗಳ ಒಳಗಡೆ ಪರಿಹಾರನ ಕೊಟ್ಟಿರ್ತಾರೆ. ಅದರದ್ದು ಏನ್ ಅಮೌಂಟ್ ಬರುತ್ತೆ ಅದು ನಮ್ಮ ಖಾತೆಗೆ ಜಮಾ ಆಗಿರುತ್ತೆ. ನಮ್ಮ ಸ್ವಂತ ಭೂಮಿಲಿ ಮಾತ್ರ ಇಲ್ಲ ಅಂತಂದ್ರೆ ಒಂದು ನೋಡಿ ಇಷ್ಟು ಜಾಗದಲ್ಲಿ ಮಾತ್ರ ನಮ್ಗೆ ಏನಾಗಿದೆ ಅಂತಂದ್ರೆ ಸಮಸ್ಯೆಗಳಾಗಿದೆ ಅಂತಂದಾಗ ಅಂತಹ ಸಂದರ್ಭದಲ್ಲಿ ನಾನು ಖುದ್ದಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಆಪ್ ನಲ್ಲಿ, ಇನ್ನು ನಮ್ಮ ರೈತ ಸ್ನೇಹಿತರಿಗೆ ಆಪ್ ಬಗ್ಗೆ ಗೊತ್ತಿಲ್ಲ, ಆನ್ಲೈನ್ ಅಲ್ಲಿ ಅವ್ರು ಕೆಲಸ ಮಾಡೋದಕ್ಕೆ ಗೊತ್ತಿಲ್ಲ, ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ನಮಗೇನೇ ಇರುವಂತಹ ರೈತ ಸಂಪರ್ಕ ಕೇಂದ್ರಗಳಿದೆ, ಅವ್ರು ಮಾಡ್ಕೊಡ್ತಾರೆ. ಪ್ರತಿ ಗ್ರಾಮಗಳಲ್ಲೂ ಗ್ರಾಮವನ್ನಿದೆ, ಅವರು ಮಾಡ್ಕೊಡ್ತಾರೆ ನಮ್ಗೆ. ಇಂತಹ ಸಂದರ್ಭ ಖುದ್ದಾಗಿ ನಮ್ ಜಮೀನಿಗೆ ನಮಗ್ ಮಾತ್ರ ಸಮಸ್ಯೆ ಆಗಿರೋದು ಅಂತಂದಾಗ್ಲೂ ಏನಾಗುತ್ತೆ, ಪರಿಹಾರ ಸಿಗುತ್ತೆ. ಪ್ರೀಮಿಯಂ ಮೊತ್ತ ಲಕ್ಷ ರೂಪಾಯಿ ನಮ್ಗೆ ಆದಾಯ ನಿರೀಕ್ಷೆ ಇದ್ರೆ ಕೇವಲ ಸಾವಿರದಿಂದ ಎರಡ್ ಸಾವಿರ ರೂಪಾಯಿ ಒಳಗಡೆ ಮಾತ್ರ. ಆದ್ರೆ ನಮಗೆ ಪರಿಹಾರ ಸಿಗೋದು ನಮ್ಮ ಭೂಮಿಯೆಲ್ಲ ಬಿತ್ತನೆ ಮಾಡಿ ನಮಗೆ ಇದೇ ಬೆಳೆನೆ ಬಂದಿಲ್ಲ ಅಂತಂದ್ರೆ ಐದು ವರ್ಷದಲ್ಲಿ ಮ್ಯಾಕ್ಸಿಮಮ್ ಸಿಕ್ಕಿರೋ ಬೆಳೆ ಪರಿಹಾರ ಏನು, ಆ ಪರಿಹಾರ ನಮಗೆ ಕೇವಲ ಎರಡು ಸಾವಿರ ರೂಪಾಯಿಂದ ಸಿಗುತ್ತೆ. ಈ ರೀತಿ ನೋಡೋದಾದ್ರೆ ಸ್ನೇಹಿತರೆ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನಮ್ಮ ಎಲ್ಲ ರೈತ ಸ್ನೇಹಿತರು ಫಲಾನುಭವಿಗಳಾಗಬೇಕು. ಯಾಕೆಂತಂದ್ರೆ ಯಾವುದೇ ಕಾರಣಕ್ಕೂ ಲಾಭ ಅನ್ನೋದು ಎರಡು ರೀತಿಯಲ್ಲಿ ಇರುತ್ತೆ ನಮ್ಮ ರೈತ ಸ್ನೇಹಿತರೆ. ಒಂದು, ಮೊದಲನೇ ಹಂತದ ಲಾಭ ನಷ್ಟ ಇಲ್ಲ ಅನ್ನೋದೇ ಲಾಭ. ಎರಡನೇದಾಗಿ ಅದ್ರ ಮೇಲ್ಗಡೆ ಸಿಗುವಂತಹ ಮೊದಲನೇದು ನಮಗೆ ನಷ್ಟ ಇಲ್ಲ ಅಂತಂದಾಗ ನಮ್ಮ ರೈತ ಸ್ನೇಹಿತರು ಯಾವತ್ತೂ ಸೇಫ್. ಅದಕ್ಕೋಸ್ಕರ ಈ ವಿಮೆಯನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿ ಅವಲಂಬಿಸ ಇದು ಅಳವಡಿಸಲು ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದೆ, ಇನ್ನಷ್ಟು ಕೆಲಸಗಳನ್ನ ಮಾಡ್ತಾ ಇದೆ, ಇನ್ನಷ್ಟು ತಳಮಟ್ಟಕ್ಕೆ ಎಲ್ಲಾ ರೈತರಿಗೆ ಸಿಗುವಂತಾಗುವಂತಹ ಸಿಗುವಂತಾಗಲಿ ಅನ್ನೋ ಪ್ರಯತ್ನ ಪಡ್ತಾ ಇದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇನ್ನು ಇವಾಗ ನಿಮ್ಗೆ ಏನಾದ್ರೂ ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಗೆ ತಿಳಿಸ್ಬೋದು. ಎರಡನೇದಾಗಿ ನಿಮ್ಗೆ ಏನಾದ್ರೂ ಡೌಟ್ಸ್ ಗಳಿದ್ರೆ ಲೈವ್ ಮುಖಾಂತರ ನೆಕ್ಸ್ಟ್ ವೀಕ್ ನಾನು ಲೈವ್ ಅಲ್ಲಿ ಬರ್ತಾ ಇದ್ದೀನಿ, ಆವಾಗ ನಿಮಗೆ ಕೇಳ್ಬೋದು. ಇನ್ನು ಅದೇನು ಅಲ್ಲ ಅಂತಂದ್ರೆ ಸಂರಕ್ಷಣೆ ಅನ್ನೋ ಒಂದು ಆಪ್ ಇದೆ, ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀವಿ, ಡಿಸ್ಪ್ಲೇ ನಲ್ಲಿ ನಿಮಗೆ ತೋರಿಸ್ತಾ ಇದೆ. ಈ ಆಪ್ ನಲ್ಲಿ ನಿಮಗೆ ನಿಮ್ಮ ಏಕ್ ನಿಮ್ಮ ಏರಿಯಾದಲ್ಲಿ ನಿಮ್ಮ ಜಿಲ್ಲೆಗಳಲ್ಲಿ ಯಾವುದೆಲ್ಲ ಬೆಳೆ ಬೆಳೆಗಳಿಗೆ ಏನಿದೆ ವಿಮೆ ಮಾಡಿಸ್ಬೋದು ಅನ್ನೋದು, ಅದು ಅಲ್ಪಾವಧಿ ಬೆಳೆ ಮಾಡಬಹುದು, ಭತ್ತ, ರಾಗಿ, ಗೋಧಿ ಈ ರೀತಿ ಅಲ್ಪಾವಧಿಗೂ ಮಾಡಿಸ್ಬೋದು. ಇನ್ನು ವಾರ್ಷಿಕ ಬೆಳೆಗಳಿರುತ್ತೆ, ತೆಂಗು, ಮಾವು, ಈ ರೀತಿ ಎಲ್ಲಾ ಬೆಳೆಗಳಿಗೂ ಇದನ್ನ ವಿಮೆ ಮಾಡಿಸ್ಬೋದು. ಅದರ ಕಂಪ್ಲೀಟ್ ಡೀಟೇಲ್ಸ್, ಯಾವ ಜಿಲ್ಲೆಯಲ್ಲಿ ಏನ್ ಪ್ರೀಮಿಯಂ ಇದೆ, ಯಾವ ಜಿಲ್ಲೆಯಲ್ಲಿ ಯಾವ ಬೆಳೆಗಳಿಗಿದೆ, ಯಾವ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಯಾವ್ದು ಆ ಸಂರಕ್ಷಣೆ ಅನ್ನೋ ಆಪ್ನಲ್ಲಿದೆ. ಇನ್ನು ನಿಮ್ಗೆ ಏನಾದ್ರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ನಮ್ಮ ರೈತ ಸ್ನೇಹಿತರೆ ನೀವು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಿಮ್ಗೆ ಅಲ್ಲಿ ನಾನು ರಿಪ್ಲೈ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಕ್ ಲೈವ್ ಅಲ್ಲಿ ಬಂದಾಗ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಲೈವ್ ಅಲ್ಲಿ ಕೇಳಿ.